ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಸ್ವೀಟ್ ಹಾರ್ಟ್ ನೆಕ್ಗೆ ಯಾವ ಥರ ಡಿಸೈನ್ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ. ಇದು ಸ್ಯಾರಿ ಬಂದು ಲೈಟ್ ಪಿಂಕ್ ಕಲರ್ ಇದೆ, ಮತ್ತು ಇದು ಸ್ಕೈ ಬ್ಲೂ ಕಲರ್ ಬ್ಲೌಸ್ ಇದೆ, ಮತ್ತು ಗೋಲ್ಡ್ ಕಲರ್ ಜರಿ ಥ್ರೆಡ್ದು ಬಾರ್ಡರ್ ಇದೆ. ಆ ಥರ ಕಲರ್ ಕಾಂಬಿನೇಷನ್, ಮೂರು ಕಲರ್ ಕಾಂಬಿನೇಷನಲ್ಲಿ ನಾನು ಎಂಬ್ರಾಯ್ಡ್ರಿನ ಮಾಡ್ತಾಯಿದ್ದೀನಿ. ಮತ್ತು ಸ್ಟೋನ್ ಚೈನ್, ಬಾಲ್ ಚೈನ್ನ ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ಇದು ನೆಕ್ಸ್ಟು ಇದು ಪೈಪಿಂಗ್ ಥ್ರೆಡ್ನ ಯೂಸ್ ಮಾಡಿ ಮೇಲ್ಗಡೆ ಹ್ಯಾಂಡ್ ವರ್ಕಲ್ಲಿ ನಾವು ಫಿಲ್ ಮಾಡ್ತೀವಲ್ವ ಸ್ಯಾಟಿನ್ ಸ್ಟಿಚ್ಚು, ಅದೇ ಥರ ಪೈಪಿಂಗ್ ಥ್ರೆಡ್ ಮೇಲೆ ಸ್ಟಿಚ್ನ ಫಿಲ್ ಮಾಡ್ತಾಯಿದ್ದೀನಿ. ಫಸ್ಟು ನಾನು ಈ ಇಮೇಜ್ ಈ ಇದಕ್ಕೆ ಮಷಿನ್ ಎಂಬ್ರಾಯ್ಡ್ರಿಗೆ ಯಾವುದು ಜರಿ ಥ್ರೆಡಲ್ಲಿ ಮೆಟಲ್ ಕಲರ್ ಜರಿ ಥ್ರೆಡ್ನ ತೊಗೊಂಡಿದ್ದೀನಿ. ತುಂಬ ಶೈನಿಂಗ್ ಲುಕ್ ಬರುತ್ತೆ ಅಂತ ಆ ಮೆಟಲ್ ಕಲರ್ ಜರಿ ಥ್ರೆಡಲ್ಲಿ ಬಾರ್ಡ್ರ್ ಲೈನ್ನ ನಾನು ಕೊಡ್ತಾಯಿದ್ದೀನಿ ಫಸ್ಟು. ನೆಕ್ಸ್ಟು ಬಾರ್ಡ್ರ್ ಲೈನ್ ಕೊಟ್ಟಾದಮೇಲೆ ನೆಕ್ಸ್ಟು ನಾನು ಇದು ಬರುತ್ತಲ್ಲ ಪೈಪಿಂಗ್ ಥ್ರೆಡು, ಅದ್ರ ಮೇಲೆ double colour combination light pink ಮತ್ತು ಸ್ಕೈ ಬ್ಲೂ ಕಲರ್ ಎರಡು ಕಲರ್ ಕಾಂಬಿನೇಷನಲ್ಲಿ ಆ ಪೈಪಿಂಗ್ ಥ್ರೆಡ್ನ ನಾನು ಫಿಲ್ ಮಾಡ್ತಾಯಿದ್ದೀನಿ. ಅಲ್ಲಿ ಫಿನಿಶಿಂಗ್ ಅಷ್ಟು ನೀಟಾಗಿ ಬಂದಿರಲ್ಲ, ಅದಕ್ಕೆ ನಾನು ಅಲ್ಲಿ ಮತ್ತೆ ರಿಕವರಿ ಮಾಡ್ತಾಯಿದ್ದೀನಿ. ಮತ್ತು ಸ್ವೀಟ್ ಹಾರ್ಟ್ ಶೇಪ್ ಅನ್ನೋದು ಫಿನಿಶಿಂಗು ನೀಟಾಗಿ ಬರಬೇಕು. ಕೊನೆಯಲ್ಲಿ ನಾನು ವೀಡಿಯೋ ಕೊನೆಯಲ್ಲಿ ತೋರಿಸ್ತೀನಿ ಯಾವ ಥರ ಬಂದಿದೆ, ನಾನು ಫಿಟ್ಟಿಂಗ್ ಮಾಡಿರೋದು, ಸ್ಟಿಚಿಂಗ್ ಮಾಡಿ ಮತ್ತು ನೀಟಾಗಿ ಬಂದಿರೋದು ಯಾವ ಥರ ಬಂದಿದೆ ಅಂತ ವೀಡಿಯೋ ಕೊನೆಯಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ತುಂಬ ಜನ ಕೇಳ್ತಾ ಇದ್ದೀರಾ ಮೇಡಮ್, ಕಾಲ್ ಮಾಡಿ ಮೇಡಮ್ ತುಂಬ ಬಟ್ಟೆಗಳಿದೆ, ನಾನು ಹೊಲಿಯೋಕ್ಕಾಗ್ತಾಯಿಲ್ಲ ಮೇಡಮ್, ಏನು ಮಾಡೋದು ಅಂತ ತುಂಬ ಜನ ಹೇಳ್ತಾ ಇದ್ದೀರಾ. ಇಂಟ್ರೆಸ್ಟೇ ಬರಲ್ಲ ಮೇಡಮ್, ಬಟ್ಟೆ ಮೇಲೆ ನಾನು ಹೊಲಿಬೇಕನ್ನೋದು ಇಂಟ್ರೆಸ್ಟೇ ಬರಲ್ಲ ಮೇಡಮ್, ಏನು ಮಾಡೋದು ಅಂತ ತುಂಬ ಜನ ಕೇಳ್ತಾ ಇದ್ದೀರಾ ಮೇಡಮ್. ನೋಡಿ, ಇವಾಗ ಫೋನಲ್ಲಿ ನಾನೇ ಟ್ರೇಸ್ ಮಾಡ್ಕೊಳ್ಳೋದು ಅಂತ ಮುಂಚಿಂದನೂ ನಾನು ಹೇಳಿದ್ದೆ. ನೋಡಿ, ನಾನು ಅಪ್ಸರ ಪೆನ್ಸಿಲ್ನ ತೊಗೊಂಡಿದ್ದೀನಿ. ಅಪ್ಸರ ಪೆನ್ಸಿಲಲ್ಲಿ ತುಂಬ ಡಾರ್ಕಾಗಿ ನಾನು ಅದನ್ನು ಡ್ರಾಯಿಂಗ್ ಮಾಡ್ಬೋದು. ಆ ಅಪ್ಸರ ಪೆನ್ಸಿಲಲ್ಲಿ ನಾನು ಡ್ರಾಯಿಂಗ್ ಮಾಡ್ತಾಯಿದ್ದೀನಿ. ನೋಡಿ, ಫ್ಲವರ್ನ ಒಂದೇ ಫ್ಲವರ್ನ ನಾನು ಎನ್ಲಾರ್ಜ್ ಮಾಡ್ಕೊಂಡಿರೋದು ಆ ಟ್ರೇಸಿಂಗ್ ಆ್ಯಪಲ್ಲಿ. ಆ ಒಂದು ಫ್ಲವರ್ನ ನಾನು ಹೇಗೆ ಸಹ ಡ್ರಾಯಿಂಗ್ ಮಾಡ್ಕೊಳ್ತಾ ಹೋಗ್ತಾಯಿದ್ದೀನಿ. ಅದು ಯಾವ ಥರ ಇದೆಯೋ ಕರ್ವ್ ಶೇಪು ಅದೇ ಥರನೇ ನಾನು ಡ್ರಾ ಮಾಡ್ತಾಯಿದ್ದೀನಿ. ಓಕೆನಾ, ನೀವು ಇದೇ ಥರನೇ ಡ್ರಾ ಮಾಡಿ. ಟ್ರೇಸಿಂಗ್ ಮಾಡೋದು ಕೂಡ ನಾನು ತೋರಿಸ್ಕೊಡೋಣ, ಇದೇ ಒಂದೇ ವಿಡಿಯೋದಲ್ಲಿ 2-3 ವಿಡಿಯೋ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ಇದೇ ಒಂದೇ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಇದು ತುಂಬ ಚೆನ್ನಾಗಿದೆ. ನಾನು ಇನ್ಮೇಲೆ ಡಿಸೈನ್ ಕ್ಲಾಸ್ನ ಶುರು ಮಾಡ್ತಾಯಿದ್ದೀನಿ ಎಂಬ್ರಾಯ್ಡ್ರಿಲಿ. ಇದು ಡಿಸೈನ್ 1 ಅಂತ ಅಂದ್ಕೊಳ್ಳಿ. ಇವಾಗ ಬ್ಲೌಸ್ ಮೇಲೆ ತುಂಬ ಡಿಸೈನ್ಸ್ ಹಾಕಿದ್ದೀನಿ, ಬಟ್ ನಿಮಗೆ ಪ್ರತಿಯೊಂದು ಡಿಸೈನು ನಿಮ್ಮ ತಲೆ ಒಳಗಡೆ ಹೋಗಬೇಕು, ಯಾಕಂದರೆ ಒಂದೊಂದು ಡಿಸೈನ್ ಒಂದೊಂದು ಥರ ಇರುತ್ತೆ. ಅದಕ್ಕೆ ನಾನು ಇನ್ಮೇಲೆ ಡಿಸೈನ್ ಕ್ಲಾಸ್ನ ಶುರು ಮಾಡ್ತಾಯಿದ್ದೀನಿ. 14 ಕ್ಲಾಸ್ ಆಗಿದೆ, ಬಟ್ 15ನೇ ಕ್ಲಾಸ್ನ ನೆಕ್ಸ್ಟ್ ಕ್ಲಾಸಲ್ಲಿ ಕಂಟಿನ್ಯೂ ಮಾಡ್ತೀನಿ. ಬಟ್ ಇವಾಗ ಡಿಸೈನ್ ಕ್ಲಾಸ್ನ ಶುರು ಮಾಡ್ತಾಯಿದ್ದೀನಿ. ಬೇಸಿಕ್ ಮುಗಿದ್ಮೇಲೆ ಅಡ್ವಾನ್ಸ್ ಲೆವೆಲ್ಗೆ ಹೋಗೋಣ. ಇವಾಗ ಅಡ್ವಾನ್ಸ್ ಲೆವೆಲಲ್ಲಿ ಯಾವ ಥರ ಬ್ಲೌಸ್ ಡಿಸೈನ್ನ ಪ್ರಾಕ್ಟೀಸ್ ಮಾಡೋದು, ಮತ್ತು ಬ್ಲೌಸ್ ಡಿಸೈನ್ನ ಯಾವ ಥರ ಹಾಕೋದು, ಮತ್ತು ಸ್ಯಾರಿಗೆ ಯಾವ ಥರ ಥ್ರೆಡ್ ಸೆಲೆಕ್ಷನ್ ಮಾಡ್ಕೊಳ್ಳೋದು, ಮತ್ತು ಯಾವ ಥರ ಸ್ಯಾರಿಗೆ ಯಾವ ಥರ ಡಿಸೈನ್ ಮಾಡೋದು ಅನ್ನೋದನ್ನ ಇನ್ಮೇಲೆ ಡಿಸೈನ್ ಕ್ಲಾಸಲ್ಲಿ ನೋಡೋಣ. ಪ್ಲೇ ಲಿಸ್ಟ್ ಕ್ರಿಯೇಟ್ ಮಾಡೋಣ, ಡಿಸೈನ್ ಕ್ಲಾಸ್ನ ಎಲ್ಲರ ಕಡೆಗೂ ಹಬ್ಬಿಸೋಣ. ಆ ಥರ ಡಿಸೈನ್ಸ್ನ ಅವರು ಕಸ್ಟಮರ್ ಬ್ಲೌಸ್ ಮೇಲೆ ಟ್ರೈ ಮಾಡಿ ಅವ್ರ ಬಿಸ್ನೆಸ್ನ ಅವ್ರು ಇಂಪ್ರೂವ್ ಮಾಡ್ಕೋಬೇಕು ಅನ್ನೋದು ಒಂದು ಕಾರಣಕ್ಕೋಸ್ಕರ ನಾನು ಇನ್ಮೇಲೆ ಡಿಸೈನ್ ಕ್ಲಾಸ್ನ ಶುರು ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ನಾನು ಅಲ್ಲೇ ರೈಟ್ ಸೈಡ್ಗೆ ಆಯಿತು. ರೈಟ್ ಸೈಡ್ಗೆ ಆದಮೇಲೆ ಲೆಫ್ಟ್ ಸೈಡ್ಗೂ ಅದೇ ಸೈಜಲ್ಲಿ ಅದೇ ಥರನೇ ಇಮೇಜು ಬರಬೇಕು. ಅದೇ ಸೈಜಲ್ಲಿ ಅದೇ ಥರ ಇಮೇಜ್ ಬರಬೇಕು ಅಂದರೆ ನಾನು ಹೇಳಿದ್ದೀನಿ, ಮಿರರ್ನ ಆಪ್ಷನ್ ಇರುತ್ತೆ ಆ ಆ್ಯಪಲ್ಲಿ, ಅದೇ ಇಮೇಜ್ನ ಲೆಫ್ಟ್ ಸೈಡ್ಗೆ ಹಾಕೋಬೋದು. ಆ ಇಮೇಜ್ನ ನಾನು ಲೆಫ್ಟ್ ಸೈಡ್ಗೆ ಹಾಕ್ಕೊಂಡಿದ್ದೀನಿ. ಮತ್ತು ಈ ಥರ ಡಿಸೈನ್ನ ಮಾಡಬೇಕಾದ್ರೆ ನೀವು ತುಂಬ ಹುಷಾರಾಗಿ ಮಾಡಬೇಕಾಗತ್ತೆ. ಯಾಕಂತಂದರೆ ಅದು ಕರ್ವ್ ಶೇಪ್ ಇದೆಯಲ್ಲ, ಅದು ಕರ್ವ್ ಶೇಪು ಅದು ನೆಕ್ ಒಳಗಡೆ ಬರಬೇಕು, ನೆಕ್ಕಿಂದ ಹೊರಗಡೆ ಬರಬಾರ್ದು. ನೀವು ರೈಟ್ ಸೈಡು ನೆಕ್ಕಿಂದ ಒಳಗಡೆ ಮಾಡಿಬಿಟ್ಟು ಲೆಫ್ಟ್ ಸೈಡು ನೆಕ್ಕಿಂದ ಹೊರಗಡೆ ಮಾಡಿಬಿಟ್ರೆ ಅದು ರಾಂಗ್ ಆಗಿಬಿಡುತ್ತೆ. ಅದನ್ನು ನೀವು ಗಮನಿಸಿ ನೋಡ್ಕೊಳ್ಳಿ. ಯಾಕಂದರೆ ನಮ್ಮದು ತುಂಬ ಸಲ ಈ ಥರ ಆಗಿದೆ. ಯಾಕಂದರೆ ಡ್ರಾ ಮಾಡಬೇಕಾದ್ರೆ ನೋಡಬೇಕು ನೀಟಾಗಿ, ನಾವು ಮಾಡಿರೋದು ಡ್ರಾಯಿಂಗು ನೀಟಾಗಿದೆಯಾ ಅಂತ. ನೋಡಿ, ನಾನು ಎಷ್ಟು ನೀಟಾಗಿ ಡ್ರಾ ಮಾಡ್ಕೋತಾ ಇದ್ದೀನಿ ಅಂತ. ನಾನು ಲೈಟಾಗೆ ಡ್ರಾ ಮಾಡ್ತಾಯಿದ್ದೀನಿ, ಡಾರ್ಕಾಗಿ ಡ್ರಾ ಮಾಡ್ತಾಯಿಲ್ಲ. ಯಾಕಂದರೆ ಬ್ಲೌಸ್ ಹಾಳಾಗ್ಬಿಡುತ್ತೆ. ಒಂದೊಂದು ಡ್ರಾ ಮಾಡಿರೋದಕ್ಕಿಂತ ಒಳಗಡೆನೇ ಫೀಲಿಂಗ್ ಬರ್ಬೋದು, ಇಲ್ಲ ಆಚೆನೇ ಫೀಲಿಂಗ್ ಬರ್ಬೋದು, ಅದಕ್ಕೆ ಹೇಳೋಕ್ಕಾಗಲ್ಲ. ನಾವು ನೀಟಾಗೆ ಡ್ರಾ ಮಾಡ್ತಾಯಿದ್ದೀನಿ. ಆ ಥರನೇ ಡ್ರಾ ಮಾಡ್ಕೊಂಡಿರೋ ಥರನೇ ನಾನು ಫಿಲ್ಲಿಂಗ್ನ ಇವಾಗ ಕೊಡ್ತಾ ಹೋಗ್ತೀನಿ. ಓಕೆನಾ? ಕೊಡ್ತಾ ಹೋಗ್ತಾ ಇದ್ದೀನಿ ನಾನು. ನೆಕ್ಸ್ಟ್ ನೋಡಿ, ಅಲ್ಲಿಗೆ ಕೊನೆ ಆಗ್ತು. ಕೊನೆ ಆದಮೇಲೆ ನಾನು ಫಸ್ಟ್ ಇವಾಗ ಏನು ಥಿಂಕ್ ಮಾಡಿದೆ ಅಂದರೆ, ಕ್ಯಾನ್ವಾಸ್ ಪೇಪರ್ ಕೆಳಗಡೆ ಹಾಕ್ಕೊಂಡಿದ್ದೆ, ಅದನ್ನು ಫಸ್ಟು ನೀಟಾಗಿ ಕೂರಿಸ್ಕೊಬಿಟ್ಟೆ. ಎಲ್ಲ ಕಡೆಯೂ ನೀಟಾಗಿ ಕೂರಿಸ್ಕೊಂಡು ಇವಾಗ ಏನು ಅನ್ನಿಸ್ತು ಅಂದರೆ, ಫಸ್ಟ್ ಇವಾಗ ಆ ಥರ ಎಲ್ಲ ಡ್ರಾ ಮಾಡಿದ್ದೀನಲ್ಲ, ಏನು ಮಾಡೋದು ಅಂತ ಅಂದ್ಬಿಟ್ಟು ಫಸ್ಟ್ ಇವಾಗ ದಾರನ, ಪೈಪಿಂಗ್ ದಾರ ಇದೆಯಲ್ಲ, ನಾನು ಹಿಂದೆಗಡೆ ಕಟ್ಟೋ ಡೋರಿ ದಾರ ಬರುತ್ತಲ್ಲ, ಆ ದಾರ ಇಟ್ಕೊಂಡೆ. ಯಾಕಂದರೆ ಅದು ಸ್ವಲ್ಪ ಸೈಜ್ ದಪ್ಪ ಇತ್ತು. ಸೈಜ್ ದಪ್ಪ ಇದ್ದಾಗ ಅದು ಏನೋ ನಾವು ಎಂಬ್ರಾಯ್ಡ್ರಿ ಮಾಡ್ತಾ ಇರೋದು ಒಂದು ಹೆವಿ ಲುಕ್ ಬರುತ್ತೆ. ಅದಕ್ಕೆ ನಾನು ಈ ಕಡೆ ಒಂದೇ ಒಂದು ಬಾಲ್ ಚೈನ್ನ ಸ್ಟಿಚ್ ಮಾಡುವಷ್ಟು ಮಾತ್ರ ಸ್ಪೇಸ್ನ ಬಿಟ್ಬಿಟ್ಟು ಪಕ್ಕದಲ್ಲೇ ನಿಧಾನಕ್ಕೆ ಪಕ್ಕದಲ್ಲೇ ನಾನು ಆ ಡೋರಿನ ಇಟ್ಬಿಟ್ಟು ಏನು ಮಾಡ್ತಾಯಿದ್ದೀನಿ ಅಂತಂದರೆ ಸ್ಟಿಚ್ನ ಮಾಡ್ತಾಯಿದ್ದೀನಿ. ಡಬಲ್ ಕಲರ್ ಯಾವ ಥರ ಸ್ಟಿಚ್ ಮಾಡೋದು ಅಂತ ನೋಡಿ ನೀವು. ನಿಮ್ಗೆ ಏನಾದರೂ ಈ ಥರ single colour, double colour, triple colour, four colour ಈ ಥರ ಈ ಪೈಪಿಂಗ್ ಥ್ರೆಡ್ ಮೇಲೆ ಫಿಲ್ ಮಾಡೋದು ಗೊತ್ತಾಗ್ತಾ ಇಲ್ಲ ಅಂತಂದರೆ ನನಗೆ ಕಮೆಂಟ್ಸ್ ಬಾಕ್ಸಲ್ಲಿ ಏನಾದ್ರು ಹೆಚ್ಚಿನ ಕಮೆಂಟ್ಸ್ ಬಂತು, ಈ ಥರ ಫಿಲ್ಲಿಂಗ್ ಹೇಳ್ಕೊಡಿ ಮೇಡಮ್, ಪೈಪಿಂಗ್ ಥ್ರೆಡ್ ಮೇಲೆ ಯಾವ ಥರ ಫಿಲ್ ಮಾಡೋದು ಅಂತ ದಯವಿಟ್ಟು ಹೇಳ್ಕೊಡಿ ಅಂತ ನೀವು ಕಮೆಂಟ್, ದಯವಿಟ್ಟು ಅಂತ ಏನು ಬೇಡ, ಕಮೆಂಟ್ಸ್ ಬಾಕ್ಸಲ್ಲಿ ಹೇಳ್ಕೊಡಿ ಮೇಡಮ್ ಅಂತ ನೀವು ಏನಾದರೂ ಹೇಳಿದ್ರಿ ಅಂದರೆ ನಾನು ನೆಕ್ಸ್ಟು ಇವ್ರಿಗೆ ಈ ಥರ ಡೌಟ್ಸ್ ಇದೆ, ಈ ಥರ ಯಾವ ಥರ ನಾವು ಇದನ್ನ ನೀಟಾಗಿ ಫಿಲ್ ಮಾಡೋದು ಏನು ಅಂತ ನಾನು ನೀಟಾಗಿ ಹೇಳ್ಕೊಡ್ತೀನಿ. ಓಕೆನಾ? ನೋಡಿ, ನಾನು ಮರ್ತ್ಕೊಬಿಟ್ಟಿದ್ದೆ. ಅದರಲ್ಲೇ ಇದು ಸ್ಕೈ ಬ್ಲೂ ಕಲರಲ್ಲೇ ಏನೇನು ಇದೆಯೋ ಫಿನಿಶ್ ಡ್ರಾಯಿಂಗು ಅದನ್ನೆಲ್ಲ ಒಂದೇ ಸರಿಗೆ ನಾನು ಫಿಲ್ಲಿಂಗ್ ಕೊಡ್ತಾಯಿದ್ದೀನಿ. ಯಾಕಂದರೆ ಟೈಮ್ ಸೇವ್ ಆಗುತ್ತೆ, ಪದೇ ಪದೇ ದಾರ ಹಾಕೋದು ಟೈಮು ಸೇವ್ ಆಗುತ್ತೆ. ಫಸ್ಟು ನಾನು ಸಣ್ಣ ಸಣ್ಣ ಫ್ಲವರ್ಸ್ ಇರುತ್ತೆ ಅದರಲ್ಲಿ, ಆ ಸಣ್ಣ ಸಣ್ಣ ಫ್ಲವರ್ಸ್ನ ಸ್ಕೈ ಬ್ಲೂ ಕಲರಲ್ಲೇ ನಾನು ನೀಟಾಗಿ ಡ್ರಾ ಮಾಡಿಬಿಡ್ತಾಯಿದ್ದೀನಿ. ಈ ಥರ ಒಂದು ಸ್ವಲ್ಪ ಪದೇ ಪದೇ ದಾರ ಕಟ್ಟಾಗ್ತಾಯಿದೆ. ಯಾಕಂತಂದರೆ ಸ್ವಲ್ಪ ನಾನು ಅಲ್ಲಿ ಮಧ್ಯ ಮಿಷಿನ್ ಮಧ್ಯಕ್ಕೆ ಒಂದು ಸ್ವಲ್ಪ ಅದು ಬಟ್ಟೆ ಬರುತ್ತೆ ಚಿಕ್ಕದು, ಅದನ್ನು ಕಟ್ಕೋಬೇಕು. ಕಟ್ಕೋತೀನಿ. ಅದು ಕಟ್ಕೊಂಡ್ಮೇಲೆ ಆಮೇಲೆ ಕಂಟ್ರೋಲ್ ಆಗುತ್ತೆ. ಯಾಕೆ ಈ ಥರ ಆಗ್ತಾಯಿದೆ ಅಂದರೆ ಲಾಸ್ಟ್ ಮೂಮೆಂಟ್ ಬಂದ್ಬಿಟ್ಟಿದೆ ಥ್ರೆಡ್ಡು, ಅದು ತುಂಬ ಲೂಸ್ ಆಗಿಬಿಟ್ಟಿದೆ. ಅದಕ್ಕೆ ನಾನು ಅದು ಸ್ವಲ್ಪ ಆ ಥರ ಹಾಕ್ತಾಯಿದೆ. ಆಮೇಲೆ ನೆಕ್ಸ್ಟ್ ನೋಡಿ ಎಷ್ಟು ನೀಟಾಗಿ ಅದು ನಾನು ಫ್ಲವರ್ ಆದಮೇಲೆ ಲೀಫು ಆ ಥರ ಡ್ರಾ ಮಾಡ್ತಾಯಿದ್ದೀನಿ. ಯಾಕಂದರೆ ಅದು ಏನಪ್ಪ ಸ್ಕೈ ಬ್ಲೂ ಕಲರಲ್ಲಿ ಯಾವ್ದು ಆಗಬೇಕು ಅದನ್ನೆಲ್ಲ ನಾನು ಮುಗಿಸ್ತಾ ಇದ್ದೀನಿ. ಮೆಟಾಲಿ ಅವರೇ, ಈ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನೀವು ನನಗೆ ಕಾಲ್ ಮಾಡಿ, ಯಾಕಂದರೆ ನೀವು ಎಲ್ಲೋ ಹೋಗ್ತೀನಿ ಅಂತ ಹೇಳಿದ್ರಿ, ಕಾಲ್ ಮಾಡಿ ನನಗೆ. ಯಾಕಂದರೆ ಪದೇ ಪದೇ ದಾರ ಕಟ್ಟಾಗ್ತಿದೆ ಮೇಡಮ್ ಏನು ಅಂತ ಕೇಳಿದ್ರಿ, ಅದಕ್ಕೆ ನಾನೇ ಕಾಲ್ ಮಾಡಿದ್ದೆ ನಿಮಗೆ. ಆದರೆ ಮೇಡಮ್ ನಾನು ಇರಲ್ಲ, ರಜೆ ಹಾಕ್ತಾಯಿದ್ದೀನಿ ಅಂತ ಹೇಳಿದ್ರಿ. ಓಕೆ ಪರವಾಗಿಲ್ಲ, ಫ್ರೀ ಆದಮೇಲೆ ದಯವಿಟ್ಟು ಕಾಲ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟು ಇವಾಗ ನೋಡಿ, ತುಂಬ ಜನ ಕೇಳ್ತಾ ಇದ್ದೀರಾ ಫೋನ್ ಮಾಡಿ, ಮೇಡಮ್ ಏನು ಮಾಡೋದು, ಬಟ್ಟೆ ಹೊಲಿಯೋಕ್ಕೆ ಇಂಟ್ರೆಸ್ಟ್ ಬರ್ತಾಯಿಲ್ಲ ಅಂತ, ಏನು ಮಾಡಬೇಕು ಅಂತಂದರೆ ನೋಡಿ, ಇವಾಗ ಹೊಸ ಹೊಸ ಡಿಸೈನ್ಸ್ನ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ನೆಕ್ಸ್ಟು ಇನ್ನೂ ತುಂಬ ಅಂದರೆ ಪಿಂಟ್ರೆಸ್ಟ್ ಆಗಿರ್ಬೋದು, ಅಲ್ಲೆಲ್ಲ ಹೊಸ ಹೊಸ ಡಿಸೈನ್ಸ್ನ ನೋಡ್ತಾಯಿರಿ. ಹೆಚ್ಚಿನ ಅಮೌಂಟ್ ಕೊಡಬೇಕು, ಹೆಚ್ಚಿನ ಅಮೌಂಟು ಕೊಡಲ್ರು ನಾವು ಮಾಡಲ್ಲ ಹೊಸ ಹೊಸ ಡಿಸೈನ್ಸ್ನ. ಸದ್ಯಕ್ಕೆ ಪ್ಲೇನ್ ಬ್ಲೌಸ್ ಹೊಲ್ದು ಕೊಟ್ರೇ ಸಾಕು, ಏನು ಕೊಡುವಷ್ಟೇ ಕೊಡೋದು ಕಸ್ಟಮರ್ ಅಮೌಂಟ್ನ ಅಂದ್ಬಿಟ್ಟು ನಿಮ್ಮ ಮೈಂಡಲ್ಲಿ ನೀವು ಸೆಟ್ ಮಾಡಿಕೊಂಡ್ರಿ ಅಂತಂದರೆ ಯಾವ ಕಾರಣಕ್ಕೂ ನೀವು ಬಟ್ಟೆನ ಹೊಲಿಯೋಕ್ಕಾಗಲ್ಲ. ನೀವೇನು ಬರಬೇಕು, ಎಷ್ಟೇ ಅಮೌಂಟ್ ಬರಲಿ ನಾನು ಹೆಚ್ಚಿನ ಪ್ರಾಕ್ಟೀಸ್ ಮಾಡಿ ಹೆಚ್ಚಿನ ನಾನು ಸಂಪಾದನೆ ಮಾಡೇ ಮಾಡ್ತೀನಿ, ಇವತ್ತಿಲ್ಲ ಅಂದರೆ ಇನ್ನೊಂದು ದಿನ ನನಗೆ ಏನಪ್ಪ ಬಿಸ್ನೆಸ್ ಆಗೇ ಆಗುತ್ತೆ, ಆಗದೆ ಅಂತೂ ಇರಲ್ಲ ಅಂತ ಮನಸ್ಸಲ್ಲಿ ಇಟ್ಕೊಂಡು ಇವತ್ತು ಕಮ್ಮಿ ಬೆಲೆ ಬರ್ಬೋದು, ಮುಂದಿನ ದಿನಗಳಲ್ಲಿ ಕಮ್ಮಿ ಬೆಲೆ ಬರಲ್ಲ, ಬಂದೇ ಬರುತ್ತೆ ಒಂದಲ್ಲ ಒಂದಿನ ನಿಮ್ಮ ಕಲೆಗೆ ಬೆಲೆ ಸಿಕ್ಕೇ ಸಿಗುತ್ತೆ. ಆದರೆ ಯಾವತ್ತೂ ಅಷ್ಟೇ ನಾವು ಏಕ್ದಮ್ ಅಮೌಂಟ್ ಎತ್ಬಿಡ್ತೀವಿ ಅನ್ನೋದನ್ನ ಬಿಟ್ಬಿಡಿ ಮನಸ್ಸಲ್ಲಿ. ಫಸ್ಟು ನಾವು ಒಂದು ಹೊಸ ಹೊಸ ಡಿಸೈನ್ಸ್ನ ಟ್ರೈ ಮಾಡ್ತಾಯಿರಿ, ಕಸ್ಟಮರ್ಗೆ ಕೊಡ್ತಾಯಿರಿ, ಆಟೋಮೆಟಿಕ್ಕಾಗಿ ಬಟ್ಟೆಗಳು ಬರ್ತಾ ಇರುತ್ತೆ. ಬಟ್ಟೆಗಳು ಬಂದಾಗ ಅವ್ರಿಗೆ ಅಟ್ರಾಕ್ಷನ್ ಆಗೋ ಥರ ಏನಾದರೂ ಹೇಳಿ, ಮತ್ತು ನೀವು ಬಟ್ಟೆನ ಬೇಗ ಬೇಗ ಹೊಲ್ದು ಕೊಟ್ರಿ ಅಂತಂದರೆ ಏನಪ್ಪ ಎಕ್ಸ್ಟ್ರಾ ಮಾತುಗಳೆಲ್ಲ ಆಡೋ ಬದಲು, ನಿಮ್ಮ ಟೈಮ್ ವೇಸ್ಟ್ ಮಾಡೋ ಬದಲು, ಅವ್ರ ಜೊತೆಗೆ ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡೋ ಬದಲು ಕೂತ್ಕೊಂಡು ಬಟ್ಟೆನ ನೀಟಾಗಿ ಹೊಲಿರಿ. ಕಾನ್ಸಂಟ್ರೇಷನ್ ಅನ್ನೋದನ್ನ ನೀವು ಬರ್ಸ್ಕೋಬೇಕು, ಇಲ್ಲಾಂದರೆ ಬರೋಲ್ಲ. ಯಾವ ಮಾಟ ಯಾವ ಮಾಯ. ಮತ್ತು ಕೆಲವೊಂದು ಯೂಟ್ಯೂಬಲ್ಲಿ ವೀಡಿಯೋಸ್ನ ತೋರಿಸ್ತಾ ಇರ್ತಾರೆ, ಏನಪ್ಪ ಇದು ಈ ಥರ ಉಪ್ಪಿನ ಡಬ್ಬಿಲಿ ಈ ಥರ ಇಟ್ಬಿಡಿ, ನಿಂಬೆಹಣ್ಣು ತಗೋ ಹೋಗ್ಬಿಟ್ಟು ಈ ಥರ ಕಟ್ಬಿಡಿ, ಆ ಥರ ಮಾಡಿಬಿಡಿ, ಈ ಥರ ಮಾಡಿಬಿಡಿ ಆಗುತ್ತೆ ಹಂಗೆ ಹಿಂಗೆ ಅಂತ ಹೇಳ್ತಾ ಇರ್ತಾರೆ. ಯೂಟ್ಯೂಬಲ್ಲಿ ವೀಡಿಯೋಸ್ ನೋಡ್ತಾ ಇದ್ದೀನಿ ನಾನು ಕೆಲವು ದಿನದಿಂದ. ನೋಡಿ, ದಯವಿಟ್ಟು ಆ ಥರ ಎಲ್ಲ ಅಪ್ಲೈ ಮಾಡೋಕೆ ಹೋಗ್ಬೇಡಿ. ಅದನ್ನು ಮಾಡೋಕೆ ಹೋದಾಗ ಏನಾದರೂ ಒಂದು ತೊಂದರೆ ಆದರೆ ನಿಮ್ಗೆ ತುಂಬ ತೊಂದರೆ ಆಗುತ್ತೆ. ಯಾಕಂದರೆ ನಾವೊಂದು ಮಾಡೋಕೆ ಹೋಗಿ ಅದೊಂದಾಗುತ್ತೆ. ದೇವರು ಮೇಲಿರೋನು ನೋಡ್ತಾ ಇರ್ತಾನೆ. ನಾವು ಕಷ್ಟಪಟ್ವಿ ಅಂದರೆ ಮಾತ್ರ ನಾವು ಕಷ್ಟಕ್ಕೆ ಪ್ರತಿಫಲವಾಗಿ ನಮಗೆ ಏನೋ ಒಂದು ಪ್ರತಿಫಲನ ಕೊಡ್ತಾನೆ ಹೊರತು ಕಷ್ಟಪಡದೇ ಇದ್ದರೆ ಏನು ಪ್ರತಿಫಲನ ಭಗವಂತ ನಮಗೆ ಕೊಡೋದಿಲ್ಲ. ಅದಕ್ಕೆ ನಾನು ನಿಮಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಕಷ್ಟಪಡಿ, ಕಷ್ಟಪಟ್ಟು ನೀವು ಮುಂದೆ ಬರಬೇಕು. ಕಷ್ಟಪಡಲಿಲ್ಲ ಅಂದರೆ ಯಾವ ಕಾರಣಕ್ಕೂ ಬರೋಕ್ಕಾಗಲ್ಲ. ಅವ್ರು ಹೇಳ್ಕೊಡೋ ಮಾಟ ಮಾಯ ಮದ್ದು ಅದನ್ನೆಲ್ಲ ಬಿಟ್ಬಿಡಿ. ಮನೆ ದೇವ್ರು ನಾನು ಎಂದು ಪ್ರತಿದಿನ ಮಷಿನ್ಸ್ನ ಕೈ ಮುಗಿದು ಆ ಭಗವಂತನ ಆರಾಧನೆ ಮಾಡಿ ನೀವು ನಿಮ್ಮ ಬಿಸ್ನೆಸ್ ಅನ್ನೋದನ್ನ ಮುಂದುವರಿಸಿ, ಅದು ಖಂಡಿತವಾಗ್ಲೂ ಮುಂದೆ ಬಂದೇ ಬರ್ತೀರಾ. ಆದರೆ ಬಟ್ ಬೆಸ್ಟ್ ಒಂದು ಬೆಸ್ಟ್ ಮೈಂಡ್ ಇಟ್ಕೊಂಡು ನೀವು ಮಾಡಬೇಕು. ಏನೇನೋ ಮೈಂಡಲ್ಲಿ ಇಟ್ಕೊಂಡು ಮಾಡೋಕ್ಕೋದ್ರೆ ಅದಾಗಲ್ಲ ಯಾವ ಕಾರಣಕ್ಕೂ. ನೋಡಿ, ಇವಾಗ ನಾನು ಲೀಫು ಮತ್ತು ಫ್ಲವರು ಅದನ್ನೆಲ್ಲ ನಾನು ಡ್ರಾಯಿಂಗ್ ಮಾಡಾಯಿತು. ಎಕ್ಸ್ಟ್ರಾ ಥ್ರೆಡ್ನೆಲ್ಲ ನಾನು ಟ್ರಿಮ್ ಮಾಡ್ತಾಯಿದ್ದೀನಿ. ಯಾಕಂದರೆ ಅಲ್ಲಲ್ಲಿ ನಾವು ಎಕ್ಸ್ಟ್ರಾ ಥ್ರೆಡ್ ಬರೋದನ್ನೆಲ್ಲ ನಾವು ನೀಟಾಗಿ ಕಟ್ ಮಾಡ್ಕೋಬೇಕು. ನೀಟಾಗಿ ಕಟ್ ಮಾಡಿಲ್ಲ ಅಂದರೆ ಅದು ಫಿನಿಶಿಂಗ್ ಚೆನ್ನಾಗಿರಲ್ಲ. ನೋಡಿ, ಲೈಟ್ ಪಿಂಕ್ ಕಲರ್ ಸ್ಯಾರಿ ಇದೆ. ನಾನು ಲೈಟ್ ಪಿಂಕ್ ಕಲರಲ್ಲಿ ಅದನ್ನು ಫಿಲ್ಲಿಂಗ್ ಮಾಡ್ತಾಯಿದ್ದೀನಿ ಸೆಂಟ್ರಲ್ಲಿ. ಇದನ್ನು ಸ್ಟಾರ್ಟಿಂಗ್ ನಾನು ಕಲಿಬೇಕಾದ್ರೆ ತುಂಬಾ ಕಷ್ಟ ಆಯಿತು. ಯಾಕಂದರೆ ಡಬಲ್ ಕಲರಲ್ಲಿ ಯಾವ ಥರ ನಾನು ಫಿಲ್ಲಿಂಗ್ ಕೊಡೋದು ಅಂತ ನನಗೆ ಗೊತ್ತಾಗಲೇ ಇಲ್ಲ.
ಯಾವ ಥರ ಮಾಡೋದು ಅಂತ ತುಂಬ ಕಷ್ಟಪಟ್ಬಿಟ್ಟೆ ನಾನು, ಏನಪ್ಪ ಮಾಡೋದು ಏನು ಅಂತ. ಯಾಕಂದರೆ ಆಮೇಲೆ ಆಮೇಲೆ ಹೋಗ್ತಾ ಹೋಗ್ತಾ ಒಂದು ಐಡಿಯಾ ಹೊಳೀತು, ಈ ಥರ ಎಲ್ಲ ಈ ಥರ ಮಾಡಿದ್ರೆ ಇದು ಈ ಥರ ಆಗುತ್ತೆ ಅಂತ. ಆಮೇಲೆ ನಾನೇನು ಮಾಡಿದೆ ಅಂತಂದರೆ ಆಮೇಲೆ ಆಮೇಲೆ ಚೇಂಜಸ್ ಮಾಡ್ಕೊಂಡು ನಾನು ಮಾಡ್ತಾ ಹೋದೆ, ಅದು ಬಂತು. ನೀವು ಅದೇ ಥರನೇ ಅಷ್ಟೇ, ನೀವು ಮಾಡ್ತಾ ಮಾಡ್ತಾ ನಿಮಗೂ ಒಂದು ಟ್ರಿಕ್ಸ್ ಅಂತ ಬರೋದು, ಇಲ್ಲಾಂದರೆ ನಿಮಗೆ ಟ್ರಿಕ್ಸ್ ಅನ್ನೋದು ಬರೋಲ್ಲ. ಇದನ್ನ ಕಸ್ಟಮರೇ ಕಳಿಸಿದ್ರು ನಮಗೆ ಬ್ಲೌಸ್ ಡಿಸೈನ್ನ, ಅವರು ತುಂಬ ಚೆನ್ನಾಗಿದೆ ಅಂತ ಕೂಡ ಹೇಳಿದ್ರು. ಯಾಕೆ ಹೆಚ್ಚಿನ ಬಂಡವಾಳ ಹಾಕಿ ನೀವು ನಿಮ್ಮ ಬಿಸ್ನೆಸ್, ನಿಮ್ಮ ಫ್ಯೂಚರ್ನ ನೀವು ಹಾಳು ಮಾಡ್ಕೋತೀರಾ? ಅದ್ರ ಬದಲು ಹೆಚ್ಚಿನ ಬಂಡವಾಳ ಹಾಕಿ ನಿಮ್ಮ ಫ್ಯೂಚರ್ನ ನೀವು ಹಾಳು ಮಾಡ್ಕೊಳ್ಳೋ ಬದಲು 16,500 ಕೊಟ್ಟು ಮಿಷಿನ್ ತೊಗೊಂಡು ನಿಮ್ಮ ಬಿಸ್ನೆಸ್ನ ನೀವು ಶುರು ಮಾಡಿ ಮತ್ತು ಪ್ರಾಕ್ಟೀಸಿಂಗ್ ಮಾಡಿ, ಬಂದೇ ಬರುತ್ತೆ. ಪ್ರಾಕ್ಟೀಸಿಂಗ್ ಮಾಡಿಲ್ಲ ಅಂದರೆ ಬರೋಲ್ಲ ಯಾವ ಕಾರಣಕ್ಕೂ. ಅದಕ್ಕೆ ಹೇಳ್ತಾ ಇರೋದು, ಹೆಚ್ಚಿನ ಪ್ರಾಕ್ಟೀಸ್ ತೊಗೊಳ್ಳಿ, ಹೆಚ್ಚಿನ ಪ್ರಾಕ್ಟೀಸ್ ಮಾಡಿ. ಮತ್ತು ಏನೇ ಡೌಟ್ಸ್ ಬಂದರೂ ಕ್ಲಾರಿಫೈ ಮಾಡ್ಕೊಳ್ಳಿ. ಏನಾದರೂ ಡೌಟ್ ಇತ್ತು ಅಂತಂದರೆ ಇಮಿಡಿಯೇಟಾಗಿ ಏನಪ್ಪ ನಾನು ಕಾಲ್ ಮಾಡಿ ಕೇಳಿ. ಏನಾದರೂ ಡೌಟ್ ಇತ್ತಂದರೆ ನಾನು ಪರಿಹಾರ ಕೊಟ್ಟೇ ಕೊಡ್ತೀನಿ. ಬೇರೆ ಕಡೆ ಎಲ್ಲ 3,500 2,000 ತೊಗೊಂಡು ಏನೋ ಮಷಿನ್ ಎಂಬ್ರಾಯ್ಡ್ರಿ ಹೇಳ್ಕೊಡ್ತಾ ಇದ್ದಾರೆ. ಬಟ್ ನಾವು ಫ್ರೀ ಕ್ಲಾಸಲ್ಲೇ ನಿಮಗೆ ಎಂಬ್ರಾಯ್ಡ್ರಿನ ಹೇಳ್ಕೊಡ್ತಾ ಇದ್ದೀವಿ. ಇಂಥ ಅನುಕೂಲ ಇನ್ನೂ ಏನು ಬೇಕು ನಿಮಗೆ ಕಲಿಯೋಕ್ಕೆ? ಇನ್ನೂ ಏನೋ ಇವಾಗೇನು ಡಿಜಿಟೈಸ್ ಇಂಡಿಯಾ ಇದು ತುಂಬ ಇಂಪ್ರೂವ್ ಆಗಿದೆ. ಇವಾಗ ಎಲ್ಲ ಸೋಷಿಯಲ್ ಮೀಡ್ಯಾದಲ್ಲೇ ಇರುತ್ತೆ, ತುಂಬ ಡಿಸೈನ್ಸ್ ಎಲ್ಲ ಅಪ್ಲೋಡ್ ಮಾಡ್ತಾ ಇರ್ತಾರೆ. ಅದನ್ನೆಲ್ಲ ಟ್ರೈ ಮಾಡಿ ನೀವು ಕೂತ್ಕೊಂಡು. ಯಾಕೆ ಟ್ರೈ ಮಾಡಿದ್ರೆ ಬರೋಲ್ಲ? ಬಂದೇ ಬರುತ್ತೆ. ಒಂದಿನ ಬರೋಲ್ಲ ಚೆನ್ನಾಗಿ, ಮಾರನೇಕಾದರೂ ಬಂದೇ ಬರುತ್ತಲ್ವ? ಅದು ಬರದೇ ಅಂತೂ ಇರೋಕ್ಕೆ ಚಾನ್ಸೇ ಇಲ್ಲ. ಯಾಕಂದರೆ ನಾವು ಹ್ಯಾಂಡನ್ನ ಮೂವ್ ಮಾಡ್ದಂಗೆಲ್ಲ ಅದು ಡಿಸೈನ್ ಬರ್ತಾ ಇರುತ್ತೆ, ಬರದೇ ಇರೋಕ್ಕೆ ಚಾನ್ಸೇ ಇಲ್ಲ. ಅದಕ್ಕೆ ನಾನು ಹೇಳ್ತಾ ಇರೋದು ಟ್ರೈ ಮಾಡಿ, ಟ್ರೈ ಮಾಡದೆ ಯಾವುದು ಬರೋಲ್ಲ ಅಂತ. ನೋಡಿ, ನಾನು ಗ್ರೀನ್ ಕಲರಲ್ಲಿ ಫ್ಲವರ್ ಕ್ರಿಯೇಟ್ ಮಾಡಿದಾಗ 5 ಪೆಟಲ್ಸ್ ಫ್ಲವರ್ನ ನಾನು ಕ್ರಿಯೇಟ್ ಮಾಡಿದ್ದೀನಿ. ಪಿಂಕ್ ಕಲರಲ್ಲಿ ನಾನು ಪೆಟಲ್ ಫ್ಲವರ್ನ ಕ್ರಿಯೇಟ್ ಮಾಡಿದಾಗ 6 ಪೆಟಲ್ಸ್ನ ನಾನು ಕ್ರಿಯೇಟ್ ಮಾಡಿದ್ದೀನಿ. ಯಾಕಂದರೆ ಅದಕ್ಕಿಂತ ಸ್ವಲ್ಪ ಆ ಫ್ಲವರು ಎನ್ಲಾರ್ಜ್ ಆಗಿರಬೇಕು, ಒಂದೆರಡು ಎರಡು ಪಾಯಿಂಟಷ್ಟು. ಅದಕ್ಕೋಸ್ಕರ ನಾನು 6 ಪೆಟಲಿರೋ ಫ್ಲವರ್ನ ನಾನು ಡ್ರಾ ಮಾಡಿದ್ದೀನಿ. ಮತ್ತು ಅದರಲ್ಲೇ ಲೀಫೆಲ್ಲ ಫಿಲ್ಲಿಂಗ್ ಕೊಡ್ತಾಯಿದ್ದೀನಿ. ಮುಂದೆ ಜರೀಲೆಲ್ಲ ಅದನ್ನೆಲ್ಲ ಕವರ್ ಮಾಡ್ತೀನಿ. ತುಂಬ ಗ್ರ್ಯಾಂಡ್ ಲುಕ್ ಬರುತ್ತೆ. ನೋಡಿ, ಸ್ವೀಟ್ ಹಾರ್ಟ್ ಶೇಪ್ನ ನಾನು ಎಷ್ಟು ನೀಟಾಗಿ ಕೊಟ್ಟಿದ್ದೀನಿ. ಮತ್ತು ಪೈಪಿಂಗ್ ಥ್ರೆಡಲ್ಲಿ ನಾನು ಫಿಲ್ಲಿಂಗ್ ಕೊಟ್ಟಿರೋದಷ್ಟೇ ನೀಟಾಗಿ ಕೊಟ್ಟಿದ್ದೀನಿ. ನನಗೂ ಅಷ್ಟೇ ಸ್ಟಾರ್ಟಿಂಗ್ ಬರಲಿಲ್ಲ. ಆ ಸ್ಟಾರ್ಟಿಂಗ್ ಬರ್ದ ಏನೋ ಆ ಶೇಪು, ಅದು ಸ್ವೀಟ್ ಹಾರ್ಟ್ ಶೇಪ್ ಇದೆಯಲ್ಲ, ಅಲ್ಲಿ ಸ್ಟಾರ್ಟಿಂಗ್ ಕೂರಿಸೋದೇ ಕಷ್ಟ ಆಗ್ಬಿಟ್ಟಿತ್ತು ಆ ಪೈಪಿಂಗ್ ಥ್ರೆಡ್ನ. ಯಾಕಂದರೆ ಅದು ನೀಟಾಗಿ ಕೂರ್ತಾನೆ ಇರಲಿಲ್ಲ ಶೇಪ್ ಥರ. ನೀಟಾಗಿ ಪೈಪಿಂಗ್, ಅದು ಪೈಪಿಂಗ್ ಥ್ರೆಡ್ ಇದೆಯಲ್ಲ, ಅದನ್ನ ಕೂರ್ಸೋಣ ಅಂತಂದರೆ ಆ ಪೈಪಿಂಗ್ ಥ್ರೆಡ್ನ ಕೂರ್ಸೋಕ್ಕಾಯ್ತಾರಲ್ಲ, ನೀಡಲ್ಲಿ ಕೈ ಮೇಲೆ ಬಂದ್ಬಿಡುತ್ತೆ ಅನ್ನೋದೊಂದು ಭಯ, ಮತ್ತು ನೀಟಾಗಿ ಕೂರಲ್ಲ ಅನ್ನೋದೊಂದು ಭಯ, ತಲೆ ಕೆಟ್ಟೋಗಿತ್ತು. ಒಂದು 6 ತಿಂಗಳು ಕಷ್ಟಪಟ್ಟೆ ಹೆಂಗೋ, ಆಮೇಲೆ ಸರೋಯ್ತು. ಇವಾಗ ಎಲ್ಲ ಅಷ್ಟೇ, ಕಷ್ಟಪಡದೆ ಯಾವುದೂ ಬರಲ್ಲ. ಟ್ರೈ ಮಾಡಿ, ಟ್ರೈ ಮಾಡದೆ ಯಾವುದೂ ಬರಲ್ಲ. ಟ್ರೈ ಮಾಡ್ತಾಯಿದ್ರೆ ಮಾತ್ರ ಬರುತ್ತೆ. ತುಂಬ ಜನ ಸ್ಟೂಡೆಂಟ್ಸು ಮೇಡಮ್ ಪಿಕಾಕ್ನ ಡಿಫ್ರೆಂಟ್ ಕಲರಲ್ಲಿ ಫಿಲ್ಲಿಂಗ್ ಮಾಡೋದನ್ನ ತೋರಿಸಿ ಅಂತ ತುಂಬ ಜನ ಕೇಳ್ತಾ ಇದ್ದಾರೆ. ಅದಕ್ಕೆ ನಾನು ತೋರಿಸ್ತೀನಿ ನಿಮಗೆ ಯಾವ ಥರ ಮಾಡೋದು ಏನು ಅಂತ ನಾನು ನಿಮಗೆ ತೋರಿಸ್ತೀನಿ. ಅದು ಯಾರ್ಯಾರು ನನಗೆ ವಾಟ್ಸಪ್ಪಲ್ಲಿ ಕಳಿಸ್ಕೊಟ್ಟಿದ್ದೀರಾ, ಏನು ನಿಮ್ಮ ಡೌಟ್ಸ್ ಇದೆಯೋ, ಮತ್ತು ಮೆಜರ್ಮೆಂಟ್ ಬ್ಲೌಸ್ ಮೇಲೆ ಯಾವ ಥರ ಮೆಜರ್ಮೆಂಟ್ ತೊಗೊಳ್ಳೋದು ಅಂತ ತೋರಿಸಿ ಅಂತ ಹೇಳಿದ್ದೀರಾ, ಅದನ್ನು ಕೂಡ ತೋರಿಸ್ತೀನಿ. ಮತ್ತು ಸ್ಟಿಚಡ್ ಬ್ಲೌಸ್ ಮೇಲೆ ಯಾವ ಥರ ಎಂಬ್ರಾಯ್ಡ್ರಿ ಹಾಕೋದು, ಕ್ಯಾನ್ವಾಸ್ ಪೇಪರ್ನ ಯಾವ ಥರ ಅಟ್ಯಾಚ್ ಮಾಡೋದು ಅಂತ ಕೇಳ್ತಾ ಇದ್ದಾರೆ ತುಂಬ ಜನ.
ಅದನ್ನು ನಾನು ನಿಮಗೆ ತೋರಿಸ್ತೀನಿ, ಮುಂದಿನ ವೀಡಿಯೋಗಳಲ್ಲಿ ತೋರಿಸ್ತೀನಿ. ವಾಟ್ಸಪ್ಪಲ್ಲಿ ಏನೇ ಇದ್ದರೂ ಈ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಮತ್ತು ವಾಯ್ಸ್ ರೆಕಾರ್ಡ್ ಕಳಿಸಿ. ಏನಾದರೂ ಡೌಟ್ಸ್ ಇದ್ದರೂ ಈ ಡೌಟ್ನ ಕ್ಲಾರಿಫೈ ಮಾಡಿಕೊಡಿ ಅಂತ ನಾನು ಇಮ್ಮಿಡಿಯೇಟಾಗಿ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಒಬ್ರದ್ದಾದ್ಮೇಲೆ ಒಬ್ರದ್ದು ಕ್ಲಾರಿಫೈ ಕೊಡ್ತೀನಿ. ಯಾಕಂದರೆ ಒಂದೇ ಸರಿಗೆ ಒಂದೇ ವಿಡಿಯೋದಲ್ಲಿ ಎಲ್ಲನೂ ಹೇಳೋಕ್ಕಾಗಲ್ಲ. ಯಾಕಂದರೆ ನಾವು ಫುಲ್ ಡೀಟೇಲಾಗಿ ಹೇಳಬೇಕಾಗುತ್ತೆ, ಅವ್ರಿಗೆ ಏನು ಪ್ರಾಬ್ಲಮ್ ಆಗಿದೆ ಏನು ಮತ್ತು ಇದನ್ನು ಯಾವ ಥರ ಮಾಡೋದು ಏನು ಅಂತ ನಾವು ಫುಲ್ ಡೀಟೇಲಾಗಿ ಹೇಳಬೇಕಾಗುತ್ತೆ. ಅದಕ್ಕೆ ನಾನು ನಿಮ್ಗೆ ಹೇಳ್ತಾ ಇರೋದು, ದಯವಿಟ್ಟು ನೀವು ಫಸ್ಟು ನಾವೇನು ಹೇಳ್ಕೊಡ್ತೀವೋ ಅದನ್ನ ವೀಡಿಯೋದಲ್ಲಿ ನೀಟಾಗಿ ಕೇಳಿಸ್ಕೊಳ್ಳಿ. ನೀಟಾಗಿ ಕೇಳಿಸ್ಕೊಂಡು ಪ್ರಾಕ್ಟೀಸ್ ಮಾಡಿ. ಆಮೇಲೆ ನೆಕ್ಸ್ಟು ಏನೇ ಡೌಟ್ಸ್ ಇದ್ದರೂ ಕೇಳಿ. ಮುಂಚಿತವಾಗಿ ನಾವು ಹೇಳಿರೋದನ್ನ ನಿಮಗೆ ನಾವು ಹೇಳಿರೋದನ್ನೇ ಮತ್ತೆ ಕೇಳ್ತೀರಾ. ಆ ಥರ ಮಾಡ್ಕೊಳ್ಳೋ ಬದಲು ಒಂದು ಸಲ ಅಲ್ಲ ಎರಡು ಸಲ ನೋಡಿ ಆ ವಿಡಿಯೋನ, ಅದು ಆವಾಗ ಅರ್ಥ ಆಗುತ್ತೆ ನಿಮಗೆ, ಬಂದೇ ಬರುತ್ತೆ ಆ ಡಿಸೈನ್ ಬಂದೇ ಬರುತ್ತೆ. ಓಕೆನಾ? ನೋಡಿ, ಪಿಂಕ್ ಕಲರ್ ಆ ಥ್ರೆಡ್ಡಲ್ಲಿ ನಾನು ಎಷ್ಟು ನೀಟಾಗಿ ಎಲ್ಲನೂ ಫಿಲ್ಲಿಂಗ್ ಕೊಡ್ತಾಯಿದ್ದೀನಿ. ನಾನು ಫಿಲ್ಲಿಂಗ್ ಕೊಡ್ತಾ ಇರೋದೆಲ್ಲ ಒಂದೇ ಸಮ ಇದೆ, ಅಂದರೆ ಒಂದೇ ಸೈಜಲ್ಲಿದೆ, ಎಲ್ಲ ಒಂದೇ ಇದರಲ್ಲಿ ನೀಟಾಗಿ ಬರ್ತಾಯಿದೆ. ಅದೇ ಥರನೇ ನಿಮ್ಮದು ಬರಬೇಕು, ಇಲ್ಲಾಂದರೆ ಫಿನಿಶಿಂಗ್ ಬರೋಲ್ಲ. ತುಂಬ ಜನ ಕಾಲ್ ಮಾಡ್ತಾರೆ, ಮೇಡಮ್ ನಮ್ಮ ಡಿಸೈನು ಹಾಕ್ತೀನಿ ಮತ್ತು ಬೇಸಿಕ್ ಸ್ಟಿಚಸ್ಸು ಎಲ್ಲ ಗೊತ್ತು, ಬಟ್ ನನಗೆ ಫಿನಿಶಿಂಗ್ ಅನ್ನೋದು ಬರ್ತಾಯಿಲ್ಲ ಮೇಡಮ್ ಅಂತ ತುಂಬ ಜನ ಕೇಳ್ತಾ ಇದ್ದಾರೆ. ನೋಡಿ ಮೇಡಮ್, ನೀವು ಪ್ರಾಕ್ಟೀಸ್ ಮಾಡದೆ ಯಾವ ಕಾರಣಕ್ಕೂ ಬರೋಲ್ಲ. ನಾನು ಆ ಸ್ಟಿಚ್ ಹಾಕ್ತೀನಿ, ನಾನು ಈ ಫ್ಲವರ್ನ ಫಿಲ್ಲಿಂಗ್ ಮಾಡಿದೆ, ನಾನು ಆ ಥರ ಡಿಸೈನ್ ಕ್ರಿಯೇಟ್ ಮಾಡಿದ್ದೀನಿ, ಈ ಥರ ಡಿಸೈನ್ ಕ್ರಿಯೇಟ್ ಮಾಡಿದ್ದೀನಿ, ನನಗೆ ಫಿನಿಶಿಂಗ್ ಅನ್ನೋದು ಬರಲ್ವಾ, ಬೇರೆಯವ್ರು ಹೇಳೋದು ಕೇಳೋದು ನಾನು ಮಾಡಿಬಿಡೋಣ ನಾವು ಅಂತ ಮಾಡ್ತೀರಾ. ಬಟ್ ಫಿನಿಶಿಂಗ್ ಅನ್ನೋದು ಯಾವ ಕಾರಣಕ್ಕೂ ನೀವು ಪ್ರಾಕ್ಟೀಸ್ ಮಾಡದೆ ಬರೋಲ್ಲ. ಯಾಕಂದರೆ ಒಂದು ನೀವು ಆ ಸ್ಟಿಚಸ್ನೆಲ್ಲ ಕಲ್ತಿರ್ಬೋದು, ಬಟ್ ಒಂದೊಂದೇ ಒಂದೊಂದೇ ಅದು ಹಂತವಾಗಿ ಹೋಗುತ್ತೆ, ಇಲ್ಲಾಂದರೆ ಅದು ಬರೋಲ್ಲ ನಿಮಗೆ. ಅದಕ್ಕೆ ನಾನು ಹೇಳ್ತಾ ಇರೋದು, ಹೆಚ್ಚಿನ ಪ್ರಾಕ್ಟೀಸ್ ತೊಗೊಳ್ಳಿ. ನಮ್ಮ ಗ್ರೂಪಲ್ಲಿ ರಶೀದಾ ಅಂತ ಇದ್ದಾರೆ. ಆ ರಶೀದಾ ಅನ್ನೋರು ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಾಯಿದ್ದಾರೆ. ಅವರು ಪ್ರಾಕ್ಟೀಸ್ ಮಾಡ್ತಾ ಇರೋದು ನೋಡಿದ್ರೆ ನಮಗೆ ಖುಷಿ ಆಗುತ್ತೆ. ಮತ್ತು ಅವ್ರು ಹಾಕ್ತಾ ಇರೋದು ಫೋಟೋಸ್ ಎಲ್ಲ ನೋಡ್ತಾಯಿದ್ರೆ ನನಗೆ ತುಂಬ ಖುಷಿ ಆಗ್ತಾಯಿದೆ. ಯಾಕಂದರೆ ಅಷ್ಟು ಚೆನ್ನಾಗಿ ಅವರು ಇಂಪ್ರೂವ್ ಆಗಿದ್ದಾರೆ. ಅದಕ್ಕೇ ನಂಗೆ ತುಂಬ ಖುಷಿ ಆಯಿತು ಅವರು ಮಾಡ್ತಾ ಇರೋದನ್ನೆಲ್ಲ ನೋಡಿಬಿಟ್ಟು. ತುಂಬಾ ಖುಷಿ ಆಯಿತು. ತುಂಬ ಜನ ಹೇಳ್ತಾ ಇದ್ದಾರೆ, ಮೇಡಮ್ ನಾನು ಒಂದು ಯೂಟ್ಯೂಬ್ ಚಾನಲಲ್ಲಿ ಹೇಳ್ಕೊಡ್ತಾಯಿದ್ರು, ಈ ಥರ ಆನ್ಲೈನ್ ಕ್ಲಾಸ್ ಹೇಳ್ಕೊಡ್ತೀವಿ ಮಷೀನ್ ಎಂಬ್ರಾಯ್ಡ್ರಿನ ಅಂತ ಜಾಯ್ನ್ ಆಗಿದ್ದೆ ಮೇಡಮ್. ಅದು ನೆಕ್ಸ್ಟ್ ಮಾತಾಡ್ತೀನಿ. ಇವಾಗ ನೋಡಿ, ಅಲ್ಲಿ ನಾನು ಗೋಲ್ಡ್ ಕಲರ್ ಜರಿ ಥ್ರೆಡಲ್ಲಿ ನಾನು ಮೇಲ್ಗಡೆ ಒಂದು ಕವರಿಂಗ್ ಅಂತ ಕೊಡ್ತಾಯಿದ್ದೀನಿ. ಇದು ವಿಡಿಯೋ ಈ ಥರ ಬಂದ್ಬಿಟ್ಟಿದೆ, ನನಗೆ ಗೊತ್ತಾಗಿಲ್ಲ ನಾನು ಶೂಟಿಂಗ್ ಮಾಡಬೇಕಾದ್ರೆ ಯಾವ ಥರ ಆಗಿದೆ ಅಂತ. ಬಟ್ ವಿಡಿಯೋ ಯಾವ ಥರ ಬಂದ್ರೇನು ನಿಮ್ಗೆ ಬೇಕಾಗಿರೋದು ಇನ್ಫಾರ್ಮೇಷನು ಅದನ್ನು ನೋಡ್ಕೊಳ್ಳಿ ನೀಟಾಗಿ. 0 ನಂಬರ್ ಸ್ಟಿಚಲ್ಲಿ ನಾನು ಗೋಲ್ಡ್ ಕಲರ್ ಮೆಟಲ್ ಕಲರ್ ಜರಿ ಥ್ರೆಡಲ್ಲಿ ಅದಕ್ಕೆ ನಾನು ಕವರಿಂಗ್ ಅನ್ನೋದನ್ನ ಕೊಡ್ತಾಯಿದ್ದೀನಿ ಆ ಫ್ಲವರ್ಗೆ. ಅದೇ ಥರ ನೀವು ಕೊಡಿ, ಅದು ತುಂಬ ಚೆನ್ನಾಗಿ ಬರುತ್ತೆ, ಅದು ನೀಟಾಗಿ ಕಾಣಿಸುತ್ತೆ. ಇಲ್ಲಾಂದರೆ ಅದು ನೀಟಾಗಿ ಒಂದು ಸ್ವಲ್ಪ ಅಂದರೆ ಅಷ್ಟು ಶೈನಿಂಗ್ ಲುಕ್ ಬರೋಲ್ಲ, ಸ್ವಲ್ಪ ಲೈಟಾಗಿ ಬರುತ್ತೆ. ಅದಕ್ಕೆ ಹೇಳ್ತಾ ಇರೋದು, ಒಂದು ಫಿನಿಶಿಂಗ್ ಅಂತ ಬರಬೇಕಂದ್ರೆ ನಮ್ಮ ಕ್ರಿಯೇಟಿವಿಟಿನೂ ಇಂಪಾರ್ಟೆಂಟ್ ಆಗುತ್ತೆ. ನೋಡಿ, ಅಲ್ಲಿ ನಾನು 0 ನಂಬರ್ ಸ್ಟಿಚಲ್ಲಿ ನಾನು ಆ ಫ್ಲವರ್ಗೆಲ್ಲ ಫಿಲ್ಲಿಂಗ್ ಕೊಡ್ತಾಯಿದ್ದೀನಿ. ಅದೇ ಥರ ನೀವು ಫ್ಲವರ್ಗೆಲ್ಲ ಫಿಲ್ಲಿಂಗ್ ಕೊಡಿ. ಮತ್ತು ನಾನು ಎರಡು ಲೀಫ್ ಡಿಸೈನ ಸೈಡಲ್ಲಿ ಡ್ರಾ ಮಾಡಿ ಇಟ್ಕೊಂಡಿದ್ದೀನಿ. ಅಲ್ಲಿ ಏನು ಮಾಡ್ತಾಯಿದ್ದೀನಿ ಅಂದರೆ ಇದು ಬರುತ್ತೆ ನೋಡಿ ನಾಟು, ಇವಾಗ ಲಾಂಗ್ ಫ್ರೆಂಚ್ not ಅಂತ ಬರುತ್ತೆ ಇದರಲ್ಲಿ ಹ್ಯಾಂಡ್ ಎಂಬ್ರಾಯ್ಡ್ರಿಲಿ. ಆ ಥರ ನಾನು ಏನಪ್ಪ ಮಷಿನ್ ಎಂಬ್ರಾಯ್ಡ್ರಿಲಿ ಅದೇ ಥರನೇ ನಾನು ಫಿಲ್ಲಿಂಗ್ ಕೊಡ್ತಾಯಿದ್ದೀನಿ. ಆ ಥರ ಫಿಲ್ಲಿಂಗ್ ಕೊಡ್ತಾ ಇದ್ದೆ ಆದಾಗ ಈ ಪೆಟಲ್ಸಿಂದ ಮೇಲ್ಗಡೆ ಫ್ಲವರ್ ಪೆಟಲ್ಸ್ ಮೇಲ್ಗಡೆ ಇದಿರುತ್ತೆ, ಅದು ವೈರಾಣು ಅಂತ ಇರುತ್ತೆ. ಅದು ಫ್ಲವರಲ್ಲಿ ನಿಮ್ಗೆ ಗೊತ್ತಿರುತ್ತಾ ಗೊತ್ತಿರಲ್ಲ ಗೊತ್ತಿಲ್ಲ, ದಾಸವಾಳದಲ್ಲಿ ತುಂಬ ನೀಟಾಗಿ ಕಾಣಿಸ್ತಾ ಇರುತ್ತೆ. ಆ ಪೆಟಲ್ಸ್ನ ನಾನು ಅಲ್ಲಿ ಆ ಪೆಟಲ್ಸ್ ಮೇಲೆ ಬರುತ್ತಲ್ಲ ವೈರಾಣು, ಆ ಥರ ಅದನ್ನು ಡ್ರಾ ಮಾಡ್ತಾಯಿದ್ದೀನಿ. ಓಕೆನಾ? ಆ ಥರ ನೀವು ಡ್ರಾ ಮಾಡಿ 0 ನಂಬರ್ ಸ್ಟಿಚ್ಚಲ್ಲಿ ಆ ಫ್ಲವರ್ನೆಲ್ಲ ಕವರಿಂಗ್ ಕೊಡಿ. ಇದೆಲ್ಲ ಕವರಿಂಗ್ ಕೊಟ್ಟಾದಮೇಲೆ ನಾನು ball chain, stone chain, ball chain 3 ಥರ ಚೈನ್ಗಳನ್ನ ತಗೊಂಡು ಅದರ ಪೈಪಿಂಗ್ ಥ್ರೆಡ್ ಮೇಲೆ ನಾನು ಸ್ಟಿಚ್ ಮಾಡಿದ್ನಲ್ಲ ಅದ್ರ ಪಕ್ಕದಲ್ಲಿಟ್ಟು ನಾನೇನು ಮಾಡ್ತೀನಿ ಅಂದರೆ ನಂಬರ್ 5ಅಲ್ಲಿ ಅದನ್ನ ನೀಟಾಗಿ ಫಿಲ್ಲಿಂಗ್ ಮಾಡ್ಕೋತಾ ಬರ್ತೀನಿ. ಆವಾಗ ಒಂದು ಗ್ರ್ಯಾಂಡ್ ಲುಕ್ ಅಂತ ಬರುತ್ತೆ. ನಾನು ಈ ಡಿಸೈನ್ಗೆ ಯಾವ ಕಾರಣಕ್ಕೂ ಅಷ್ಟೇ ಸ್ಟೋನ್ನ ನಾನು ಜಾಸ್ತಿ ಡಿಸೈನ್ಸ್ ಎಲ್ಲ ನೋಡಿ ನಾನು ಯಾವುದಕ್ಕೂ ಸ್ಟೋನ್ಸ್ ಏನು ಪ್ರಿಕ್ಕೇ ಮಾಡಲ್ಲ ನಾನು. ಯಾಕಂತಂದರೆ ಸ್ಟೋನ್ಸ್ನ ಪ್ರಿಕ್ ಮಾಡೋದಕ್ಕಿಂತ ನಾವು ಥ್ರೆಡ್ಡಲ್ಲೇ ಒಂದು ಕ್ರಿಯೇಟಿವಿಟಿ ಅಂತ ಮಾಡಿದ್ರೆ ಅದೊಂದು ಅಟ್ರಾಕ್ಷನ್ ಲುಕ್ ಇರುತ್ತೆ. ನಾವು ಹ್ಯಾಂಡಲ್ಲಿ ಏನಾದರೂ ಮಾಡೋಕ್ಕೆ ತುಂಬ ಟ್ರೈ ಮಾಡಬೇಕು. ಯಾಕಂದರೆ ಸ್ಟೋನ್ಸ್ ಎಲ್ಲ ಪ್ರಿಕ್ ಮಾಡಿ ತುಂಬ ಶೈನಿಂಗ್ ಲುಕ್ ಕೊಟ್ಬಿಟ್ಟು ಹೆಚ್ಚಿನ ಅಮೌಂಟ್ ತೊಗೊಳ್ಳೋದಲ್ಲ ಮುಖ್ಯ, ನಾವೇನು ಕಲ್ತ್ವಿ ಅನ್ನೋದು ಮುಖ್ಯ. ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ, ತುಂಬ ಚೆನ್ನಾಗಿ ಬಂತು ನೋಡಿ. ಬಾಲ್ ಚೈನ್ನ ಫಸ್ಟು ನಾನು 2 ನಂಬರ್ ಇಲ್ಲಿ 1 ನಂಬರ್ಗೆ ಫಿಲ್ಲಿಂಗ್ ಮಾಡ್ಬೋದು. ಸಿಂಗಲ್ ಬಾಲ್ ಚೈನ್ನ ನಾನು 2 ನಂಬರ್ ಫಿಕ್ಸ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಅಗಲ ಇದ್ದರೆ ಏನೂ ತೊಂದರೆ ಆಗಲ್ಲ ಅಂತ ಆ 2 ನಂಬರ್ಗೆ ಫಿಕ್ಸ್ ಮಾಡಿಕೊಂಡು ಆ ಬಾಲ್ ಚೈನ್ನ ನೀವು ಸ್ಟಿಚ್ ಮಾಡಬೇಕು. ಅದು ಪೈಪಿಂಗ್ ದಾರ ಇದೆಯಲ್ಲ ಅದ್ರ ಮೇಲೆ ನೀರೆಲ್ಲ ಕೂತ್ಕೊಂಡಾಗ ಸ್ವಲ್ಪ ಜಾಮ್ ಆಗಿರೋ ಥರ ಅನಿಸುತ್ತೆ. ಯಾಕಂದರೆ ಅದು ಗಟ್ಟಿ ಇರುತ್ತಲ್ವ, ಅದಕ್ಕೆ ಅದು ಜಾಮ್ ಆಗಿರೋ ಥರ ಅನಿಸುತ್ತೆ. ಆ 2 ನಂಬರ್ ಸ್ಟಿಚ್ಚಲ್ಲಿ ನೀವು ಆ ಬಾಲ್ ಚೈನ ನೀಟಾಗಿ ನೋಡಿ, ನಾನು ಯಾವ ಥರ ಸ್ವೀಟ್ ಹಾರ್ಟ್ ಶೇಪ್ ಕೊಟ್ಟಿದ್ದೀನೋ ಅದೇ ಥರ ಸ್ವೀಟ್ ಹಾರ್ಟ್ ಶೇಪ್ ಥರನೇ ನಾನು ಬಾಲ್ ಚೈನ ಫಿಲ್ ಮಾಡ್ತಾ ಹೋಗ್ತಾಯಿದ್ದೀನಿ. ನಾನು ಎಲ್ಲರೂ ಏನು ಮಾಡ್ತೀರಾ ಅಂದರೆ ಒಂದೊಂದೇ ಚೈನ್ನ ಟ್ರೈ ಮಾಡ್ತೀರಾ, ಒಂದೊಂದು ಚೈನ್ನ ಜಾಸ್ತಿ ಟ್ರೈ ಮಾಡೋಕ್ಕೆ ಹೋಗ್ಬೇಡಿ. ಯಾಕಂದರೆ ಸ್ಟೋನ್ ಚೈನ ನೀವು ಸ್ಟಿಚ್ ಮಾಡಿಬಿಟ್ಟು ಮತ್ತೆ ಬಾಲ್ ಚೈನ ಸ್ಟಿಚ್ ಮಾಡೋಕೆ ಹೋದರೆ ಏನಾಗುತ್ತೆ, ಸ್ಟೋನ್ ಚೈನ್ ಮೇಲೆ ನೀಡಲ್ಲಿ ಹೋಗಿ ಬಿದ್ದರೆ ಸ್ಟೋನ್ ಚೈನು ಡ್ಯಾಮೇಜ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಆಮೇಲೆ ಒಂದೇ ಸಮ ಅದನ್ನು ಕೂರ್ಸೋಕ್ಕಾಗಲ್ಲ, ಅಂದರೆ ಒಂದ್ರ ಪಕ್ಕ ಒಂದು ಅದನ್ನು ಕೂರ್ಸೋಕ್ಕಾಗಲ್ಲ, ಯಾಕಂದರೆ ತುಂಬ ಪ್ರಾಬ್ಲಮ್ ಬರುತ್ತೆ. ಆ ಥರ ಮಾಡೋ ಬದಲು ಮೂರೂ ಒಂದೇ ಸರಿಗೆ ಹಾಕೊಂಡು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಗ್ರ್ಯಾಂಡ್ ಲುಕ್ ಬಂತು ಅಂತ ನೋಡಿ. ಎಲ್ಲೂ ಥ್ರೆಡ್ ಅಷ್ಟೇ ಎಕ್ಸ್ಟ್ರಾ ಥ್ರೆಡ್ ಯಾವುದೂ ಕಾಣಿಸ್ತಾ ಇಲ್ಲ. ಒಬ್ಬೊಬ್ಬರು ಪ್ರಾಕ್ಟೀಸ್ ಮಾಡಿಬಿಟ್ಟು ಎಕ್ಸ್ಟ್ರಾ ಥ್ರೆಡ್ ಕಾಣಿಸ್ತಾ ಇದ್ರು ಕೂಡ ಇಮೇಜ್ನ ಕಳಿಸ್ಬಿಡ್ತಾರೆ. ಆ ಥರ ಎಲ್ಲ ಮಾಡಬೇಡಿ, ಯಾಕೆಂದರೆ ಫಿನಿಶಿಂಗ್ ಅನ್ನೋದು ನಿಮ್ಗೆ ಬರೋಲ್ಲ. ಈ ಥರ ನೀಟಾಗಿ ನೀವು ಪ್ರಾಕ್ಟೀಸ್ ಮಾಡಿ, ಈ ಥರ ನೀವು ಪ್ರಾಕ್ಟೀಸ್ ಮಾಡಿ ನೀವು ಕಲಿತು ಬಿಸ್ನೆಸ್ನ ನಿಮ್ಮದು ಇಂಪ್ರೂವ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಹ್ಯಾಂಡ್ ವರ್ಕ್ ಮುಂಚಾರೆ ನಿಲ್ಲಿ, ಹ್ಯಾಂಡ್ ವರ್ಕ್ ಈ ಎಂಬ್ರಾಯ್ಡ್ರಿ ಮುಂಚಾರೆ ನಿಲ್ಲ ಅಂತ ಹೇಳ್ತೀನಿ. ಯಾಕಂದರೆ ಅಷ್ಟು ಚೆನ್ನಾಗಿ ಬಂತು, ನಂಗೆ ತುಂಬಾ ಖುಷಿ ಆಯಿತು. ಈಗ ನೋಡಿ ಸ್ಲೀವ್ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಸ್ಲೀವ್ ಡಿಸೈನ್ ತೋರಿಸ್ತಾ ಇದೆ, ಬಟ್ ನಾನು ತೋರಿಸ್ಬೇಕಾದ್ರೆ ಅದು ಏನಾಯ್ತಂದರೆ ಜಾಸ್ತಿ ಸ್ಪೇಸು ಫೀಲಿಂಗ್ ಆಗಿಬಿಟ್ಟು ಮೊಬೈಲಲ್ಲಿ ನಾನು ಜಾಸ್ತಿ ತೋರ್ಸೋಕ್ಕಾಗಿಲ್ಲ, ಸ್ವಲ್ಪ ಮಾತ್ರ ತೋರಿಸಿದ್ನಿ. ನೋಡ್ಕೊಳ್ಳಿ ನೀವೊಂದು ಸರಿ. ಅಂದರೆ ನೆಕ್ಕಿಯಾಗೆ ಯಾವ ಥರ ಡಿಸೈನ್ ಇದೆ ಬ್ಯಾಕ್ ಅದೇ ಥರ ನಾನು ಸ್ಲೀವ್ ಮತ್ತು ಫ್ರಂಟ್ಗೆಲ್ಲ ಮಾಡಿದ್ದೀನಿ. ಎಷ್ಟು ಸಾಧ್ಯವಾಗುತ್ತೋ ಅಷ್ಟನ್ನು ನಾನು ತೋರಿಸ್ದೆ. ಸ್ಟೋರೇಜ್ ಜಾಸ್ತಿ ಇದೆ, ಡಿಲೀಟು ಮಾಡೋಂಗಿಲ್ಲ. ವಿಡಿಯೋ ಯೂಟ್ಯೂಬ್ ಬೇರೆ ಅವಾಗ ತಾನೇ ಅಪ್ಲೋಡ್ ಮಾಡಿದ್ದೆ. ಶೂಟಿಂಗ್ ಮಾಡೋಕ್ಕೆ ತುಂಬ ಡಿಸೈನ್ಸ್ ಇತ್ತು, ಅದಕ್ಕೆ ಇದನ್ನೆಲ್ಲ ಏನೋ ಅಪ್ಲೋಡ್ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಶೂಟಿಂಗ್ ಮಾಡ್ತಿದ್ದೆ. ಅದು ಶೂಟಿಂಗ್ ಮಾಡಿರೋ ವೀಡಿಯೋಸ್ನ ಡಿಲೀಟ್ ಮಾಡಿದ್ರೆ ಮತ್ತೆ ನಾವು ಎಡಿಟ್ ಮಾಡೋಕ್ಕೆ ವೀಡಿಯೋಸ್ ಇರೋಲ್ಲ, ಏನೂ ಮಾಡೋಕ್ಕಾಗಲ್ಲ.
ಏನಿರುತ್ತೋ ಅದರಲ್ಲಿ ಮಾಡ್ತಾ ಇರಬೇಕು. ಬಟ್ ಬ್ಯಾಕ್ಗೆ ನಾವು ಏನು ಮಾಡಿರ್ತೀವೋ ಅದೇ ಫ್ರಂಟ್ಗೆ ಅದೇ ಇರುತ್ತೆ, ಸ್ಲೀವ್ಗೂ ಅದೇ ಇರುತ್ತೆ, ಅದರೇನು ವ್ಯತ್ಯಾಸ ಇರಲ್ಲ. ಬಟ್ ಮಧ್ಯ ಮಧ್ಯೆ ಒಂದೊಂದು ಲೀಫ್ ಡಿಸೈನ್ ಫಿಲ್ ಮಾಡಿದ್ದೀನಲ್ಲ, ಅದನ್ನ ನೋಡ್ಕೊಳ್ಳಿ ಅಂತ ಅಂದ್ಬಿಟ್ಟು ನಾನು ವಿಡಿಯೋ ಮಾಡ್ತಿದ್ದೆ. ಆಮೇಲೆ ಯಾವ ಥರ ನಾವು ಡ್ರಾ ಮಾಡ್ಕೋಬೇಕು, ಯಾವ ಥರ ನಾವು ಫೀಲಿಂಗ್ ಕೊಡಬೇಕು ಅಂತ ಒಂದ್ಸರಿ ನೋಡ್ಕೊಳ್ಳಿ, ಬೇಸಿಕ್ ಅವ್ರಿಗೆ ಏನೂ ಗೊತ್ತಿರಲ್ಲ ಅಂತ ನಾನು ಅಂದ್ಕೊಂಡೆ. ಬಟ್ ಆದರೆ ಫುಲ್ಲು ನಾವು ವೀಡಿಯೋ ಮಾಡೋಕ್ಕಾಗಿಲ್ಲ, ಬೇಜಾರು ಮಾಡ್ಕೋಬೇಡಿ ಯಾರನ್ನು, ಸ್ವಲ್ಪ ಮಾತ್ರ ವೀಡಿಯೋ ಮಾಡಿದೆ ಅಷ್ಟೇ. ನೋಡಿ, ಯಾರ್ಯಾರು ನಮ್ಮ ವೀಡಿಯೋ ಮಾಡ್ತಾಯಿದ್ದೀರೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಎಲ್ಲ ಕಡೆ ಶೇರ್ ಮಾಡಿ, ಯೂಟ್ಯೂಬ್ ಏನಪ್ಪ, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ನಿಮ್ಮ ಫ್ರೆಂಡ್ ಸರ್ಕಲು ಅಲ್ಲಿಗೆಲ್ಲ ಶೇರ್ ಮಾಡಿ. ಶೇರ್ ಮಾಡಿದಾಗ ಅವರು ಕಲಿಬೋದು, ಏನೋ ಈ ಮಷಿನ್ ಎಂಬ್ರಾಯ್ಡ್ರಿ ಅನ್ನೋದನ್ನ ಅವರು ಕಲಿಬೋದು. ನಾವೊಬ್ಬರೇ ಕಲಿತು ಸ್ವಾರ್ಥ ಮನಸ್ಸಿನಿಂದ ಬದುಕೋದಲ್ಲ ಭೂಮಿ ಮೇಲೆ, ನಾವು ಏನಾದರೂ ಮಾಡ್ಬೋದು ಅನ್ನೋದು ಪ್ರೂವ್ ಮಾಡಿ. ನೋಡಿ, ಇದು ಫಿನಿಶಿಂಗ್ ಆಯಿತು, ಸ್ಟಿಚಿಂಗ್ ಆಯಿತು, ಕಟಿಂಗ್ ಆಯಿತು, ಎಲ್ಲ ಫಿನಿಶ್ ಆಯಿತು. ನೋಡಿ, ಶೇಪ್ ಎಷ್ಟು ನೀಟಾಗಿ ಬಂದಿದೆ ಅಂತ. ಈ ಥರ ನೀಟಾಗಿ ಶೇಪ್ ಬರಬೇಕು. ನೋಡಿ, ಬ್ಯಾಕ್ ಕಟ್ಟೋ ದಾರಿಗೆ ನಾನು ರೆಡಿಮೇಡ್ ಪೈಪಿಂಗ್ ಥ್ರೆಡ್ನೇ ಕೊಟ್ಟಿದ್ದೀನಿ. ನೋಡಿ ಎಷ್ಟು ನೀಟಾಗಿದೆ ಅಂತ. ಇದೇ ಥರ ಶೇಪು ಮತ್ತು ಡಿಸೈನ್ ಎಲ್ಲ ನಿಮ್ಮದು ಬರಬೇಕು. ಯಾರ್ಯಾರು ನಮ್ಮ ವೀಡಿಯೋ ನೋಡ್ತಾ ಇದ್ದೀರೋ, thank you so much all of you, thank you all friend. ನೋಡಿ, love you, bye bye. Please like, share and subscribe. Thank you, thank you, thank you, bye bye.